ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹುಚ್ಚ ಅಲ್ಲ, ನೀವು ಹುಚ್ಚರು, ದಲಿತ ಮುಖಂಡ ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ನಗರದ ಹೊರವಲಯದ ತಿಮ್ಮಸಂದ್ರ ಗ್ರಾಮದಲ್ಲಿನ ಜಮೀನಿನ ವಿವಾದ ಹಿನ್ನೆಲೆ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರವರು ಶನಿವಾರದಂದು ವಿವಾದಿತ ಜಮೀನಿನ ಬಳಿ ಭೇಟಿ ನೀಡಿ ಮೂವತ್ತು ವರ್ಷಗಳಿಂದ ಜಮೀನಿನ ಅನುಭವದಲ್ಲಿದ್ದ ಸರ್ವೆ ನಂಬರ್ ಹದಿಮೂರು ಸಬ್ ಒಂದರ ಎರಡು ಎಕರೆ ಇಪ್ಪತ್ತ ಒಂದು ಗುಂಟೆ ನಾರಾಯಣಪ್ಪನ ಮಗನಾದ ಚನ್ನಕೃಷ್ಣಪ್ಪರವರಿಗೆ ಸೇರಿದ್ದು ಹಾಗೂ ಸರ್ವೆ ನಂಬರ್ ಹದಿಮೂರು ಸಬ್ ಮೂರರಲ್ಲಿ ಇಪ್ಪತ್ತು ಗುಂಟೆ ನಾರಾಯಣಸ್ವಾಮಿ ಮಗ ನಾಗೇಶ್ ರವರಿಗೆ ಸೇರಿದ್ದು ಮತ್ತು ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಒಂದು ಎಕರೆ ಮೂವತ್ತಾರು ಗುಂಟೆ ಗುನ್ನಳ್ಳಿ ರಾಮಯ್ಯನವರಿಗೆ ಮಗನಾದ ಶ್ರೀರಾಮರೆಡ್ಡಿ ಅವರಿಗೆ ಸೇರಿದ್ದು. ಈ ಜಮೀನಿನ ವಿವಾದ ಸ್ಥಳಕ್ಕೆ ಶನಿವಾರದಂದು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಹಾಗೂ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾರ ಛಲವಾದಿ ನಾರಾಯಣಸ್ವಾಮಿ ಅವರು ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡರು. ಇದೇ ವೇಳೆಯಲ್ಲಿ ಅಧಿಕಾರಿಗಳ ಮತ್ತು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ನಡುವೆ ವಾಗ್ವಾದ ನಡೆದಿದ್ದು, ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೇಕಾದರೆ ಮಸೀದಿಗೆ ಸೇರಿಕೊಳ್ಳಲಿ ಎಂದು ಟಾಂಗ್ ನೀಡಿದ್ದರು. ಈ ವಿಚಾರದಲ್ಲಿ ಚಿಂತಾಮಣಿಯ ದಲಿತ ಸಂಘಟನೆಯ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ, ಮಾಜಿ ಸಂಸದರಿಗೆ ತಲೆ ಕೆಟ್ಟಿದೆ, ಅವರು ಅರೆ ಹುಚ್ಚರು, ಇವರು ಚಿಕಿತ್ಸೆ ಪಡೆಯಲು ನಿಮ್ಹಾನ್ಸ್ಗೆ ಆಸ್ಪತ್ರೆಗೆ ಹೋಗಲಿ ಎಂಬ ಹೇಳಿಕೆಗಳಿಗೆ ಇಂದು ದಲಿತ ಮುಖಂಡ ಶ್ರೀನಿವಾಸ್ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಲಿತರಿಗೆ ಅನ್ಯಾಯ ನಡೆಯುತ್ತಿದ್ದರೂ ಇದುವರೆಗೂ ಯಾವ ಸಂಘಟನೆಗಳು ಸಹ ಮುಂದಾಗಲಿಲ್ಲ. ನಮ್ಮ ಕಷ್ಟವನ್ನು ತಿಳಿದು ಮಾಜಿ ಸಂಸದ ಎಸ್ ಮುನಿಸ್ವಾಮಿರವರು ವಿವಾದಿತ ಜಮೀನಿನ ಸ್ಥಳಕ್ಕೆ ಎರಡು ಬಾರಿ ಭೇಟಿ ನೀಡಿ, ಆದರೆ ಇವರ ಬಗ್ಗೆ ಕೀಳಾಗಿ ಮಾತನಾಡುವ ದಲಿತ ಪರ ಸಂಘಟನೆಗಳ ಮುಖಂಡರೇ ಅರೆಹುಚ್ಚರು. ಮೊದಲು ಈ ರೀತಿಯ ಹೇಳಿಕೆ ನೀಡಿರುವ ದಲಿತ ಸಂಘಟನೆಯ ಮುಖಂಡರುಗಳು ಮೊದಲು ಹೋಗಿ ಚಿಕಿತ್ಸೆ ಪಡೆಯಲಿ ಎಂದು ದಲಿತ ಮುಖಂಡ ಶ್ರೀನಿವಾಸ್ ಆಕ್ರೋಶ ಹೊರಹಾಕಿದ್ದಾರೆ.
ಇವತ್ತು ಏನು ಇವತ್ತು ನಮ್ಗೆ ಅನ್ಯಾಯ ಆಗಿದೆ, ದಲಿತರಿಗೆ ಅನ್ಯಾಯ ಆಗಿದೆ ಅಂತೇಳಿ ಇವತ್ತು ನಮ್ಮ ಮಾಜಿ ಆ, ಲೋಕಸಭಾ ಸದಸ್ಯರಾದಂತ ಮುನ್ಷಾಮಿ ಅವರು ಬಂದು ನಮಗೆ ಸಹಾಯ ಮಾಡಿ ಇವತ್ತು ನಮ್ಮ ದಲಿತರಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಂತವ್ರ ಬಗ್ಗೆ ಇವತ್ತು ಕೆಲ ದಲಿತ ಮುಖಂಡರುಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅರವುಚ್ಚರು ಅಂತ ಅವ್ರಿಗೆ ಪಟ್ಟ ಕಟ್ತಾ ಇದ್ದಾರೆ. ಇದು ಎಲ್ಲಿದೆ ನ್ಯಾಯ? ಈ ಸಮಾಜದಲ್ಲಿ ದಲಿತರು ಬದುಕಕ್ಕೆ ಬಿಡಲ್ವಾ? ಯಾರೋ ಒಬ್ಬ ಕೋಮಿನ ಜನಾಂಗಕ್ಕೆ ನೀವು ಎಲ್ಲಾ ದಲಿತರು ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇವತ್ತು ನಮ್ಮ ದಲಿತರಿಗೆ ನಮ್ಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ದಲಿತರು ಎಲ್ಲಿ ಹೋಗಿದ್ದಾರೆ? ಇವತ್ತು ಅವರು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಅದ್ರಲ್ಲಿ ಜೀವನ ಮಾಡ್ಕೊಂಡು ಬದುಕ್ತಾ ಇದ್ವಲ್ಲ, ಇದು ತಪ್ಪಲ್ವಾ?
ಸರ್ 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 ದಯವಿಟ್ಟು ಬನ್ನಿ ಸರ್.
ಹೆಂಗ್ ಮಾಡಕ್ ಬಿಟ್ರಿ ಹೇಳ್ತೀನಿ ಅಲ್ಲಿ.
ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್ sir.
ಅದ್ರ ಹೆಂಗ್ ಮಾಡಕ್ ಬಿಡ್ರಿ? ಅವ್ರನ್ನ ಬಿಡ್ರಿ, ಅದ್ನೇನ್ ಕಳ್ಳ ಕಳ್ಳ ಅದ್ನು.
Sir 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 ಬನ್ನಿ ಸರ್, ದಯವಿಟ್ಟು ಸರ್, ದಯವಿಟ್ಟು.
ಅರ್ಥ ಆಯ್ತಾ? ಸರಿಲ್ಲ ಇದು ಇದು
ಅರ್ಥ ಆಯ್ತಾ? ರೈತರಿಗೆ ಹೆಂಗ್ ಅಡ್ಡ ಹಾಕ್ತೀರಿ ನೀವು? ರೈತರಿಗೆ ಹೆಂಗ್ ಹಾಕ್ತೀರಿ? ಏನ್ ಪೆಂಡಿಂಗ್ ಹೆಂಗ್ ಶೆಡ್ ಹಾಕ್ಸಿದ್ರಿ ಅದು? ಹೆಂಗ್ ಶೆಡ್ ಹಾಕ್ಸಿದ್ರಿ ನೀವು? ಶೆಡ್ ಹೆಂಗ್ ಹಾಕ್ಸಿದ್ರಿ? ರಿಮೂವ್ ಮಾಡ್ರಿ, ರಿಮೂವ್ ಮಾಡ್ರಿ. ಕಾಲಂ ನಂಬರ್ ಒಂಬತ್ತು ಮತ್ತೆ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀರಿ ತಾತ್ಕಾಲಿಕ ಅದು, ಅದನ್ನೆಲ್ಲ ನಾವು ವಾಪಸ್ ತಗಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ.
ఏ మీరు దున్నుకో ఉండండి అప్ప, వాళ్ళు దున్నుతేనే జమీన్ ఏమయ్యేలే.
ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ. ಅಲ್ಲ, ಭಾರತ ದೇಶ ಹಿಂದೂಸ್ತಾನ ಇದು, ಅರ್ಥ ಆಯ್ತಾ? ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ, ಅರ್ಥ ಆಯ್ತಾ? ನಮ್ ಜಮೀನಿದು. ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ, ಅವ್ರದ್ದು ಜಮೀನು, ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನು ನಾವು.
ಏನೋ ಕೊಂಡ್ಕೊಂಡಿರೋ ಜಮೀನು, ಪುಕ್ಸಟ್ಟೆಗೆ ಏನು ಬಂದಿಲ್ಲ,
ಹಾ.
ಮಾರಿರೋದೇ ಸಾಹೇಬ್ರು.
ಅರ್ಥ ಆಯ್ತಾ? ಮಾರಿರ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ. ಅದ್ ಬಿಟ್ಬಿಟ್ಟು ಬಂದ ರೈತರನ್ನ ನೀವು ಒಕ್ಲಾಡ್ಸೋದು ಅರ್ಥ ಆಯ್ತಾ?
ಇವ್ರೇನ್ ಮಾರಿದಾರ ಜಮೀನು?
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.